ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು ಡಿಫ್ರೆಂಟ್ ಕಲರ್ಸ್ ಇರೋದು ಒಳ್ಳೆ colour combinations Mysuru crepe silk sarees ತೋರಿಸ್ತಾ ಇದ್ದೀನಿ. ಈ ತರ ತ್ರೀ ಡಿ ಪ್ಯಾಟರ್ನ್ ಇದೆ ಕೆಲವೊಂದು, ಕೆಲವೊಂದು ಟೂ ಡಿ ಇದೆ. ಮಧ್ಯದಲ್ಲಿ ಸೆಂಟರ್ ಚೆಕ್ಸ್ ಬರುತ್ತೆ, ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ. ಸೆಂಟರ್ ಚೆಕ್ಸ್ ಅಲ್ಲಿ ಕಾರ್ನರ್ಸ್ಗೂ ಬಾರ್ಡರ್ ಬರುತ್ತೆ. ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಇರೋ ಅಂಥದ್ದು. ಸಕ್ಕತ್ತಾಗಿದೆ ಕಲರ್ ಕಾಂಬಿನೇಷನ್ಸ್, ಡಿಸೈನ್ಸ್ ಎಲ್ಲ. ಒಂದೊಂದೇ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ. ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ, ನಿಮ್ಗೆ ಅದರ ಬುಕ್ ಮಾಡೋದಿದೆ. ಪ್ರೈಸಸ್ ಬಂದು ಟ್ವೆಲ್ ತೌಸಂಡ್ ಆಗುತ್ತೆ, ಹನ್ನೆರಡು ಸಾವಿರ ರೂಪಾಯಿ. ಸೊ ಫಸ್ಟ್ ಸ್ಯಾರಿ ಈ ರೀತಿ ಹಿಂದೆ ಹಿಂದಿಂದ ತಗೊಂಬಿಡು. ಸೊ ಈ ರೀತಿ ಬರುತ್ತೆ. ಮೇಲೆ ಪಿಂಕ್ ಬರುತ್ತೆ, ಮೆಜೆಂಟಾ ಪಿಂಕ್, ಕೆಳಗೆ ಆರೆಂಜ್ ಬರುತ್ತೆ, ಮಧ್ಯದಲ್ಲಿ ವೈಟ್ ಕಲರ್ಸ್, ಆರೆಂಜ್ ಪಲ್ಲು ಬರುತ್ತೆ and orange blouse. Colour contrast super ಆಗಿರುತ್ತೆ. ಈ ರೀತಿ ಕಾಣಿಸುತ್ತೆ. ಸೊ ಪ್ರತಿಯೊಂದು ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ. So next one royal blue, parrot green and pink colour. ಪ್ರತಿಯೊಂದು ಕಲರು ಸೂಪರ್ ಆಗಿದೆ. ಈ ರೀತಿ ಇರುತ್ತೆ. Pink pallu and blouse. ಪಲ್ಲು ನೋಡಿದ್ರಲ್ಲ, ರಿಚ್ ಪಲ್ಲು ಬರುತ್ತೆ ಈ ತರ. ಸೊ ಇದು ರಿಚ್ ಪಲ್ಲು, ಪ್ರತಿಯೊಂದು ಸ್ಯಾರಿಗೂ ರಿಚ್ ಪಲ್ಲು ಇರುತ್ತೆ. So next one royal blue, light pink and white ಈ ರೀತಿ ಬರುತ್ತೆ. ಲೈಟ್ ಪಿಂಕ್ ಅಂಡ್ ವೈನ್ ಇದೆ. ಸೊ ಮುಂದಿನ ಸೀರೆ maroon, yellow and Ananda blue. So ಮುಂದಿನ ಸೀರೆ magenta pink, off white and black. Clear ಆಗಿ ಕಾಣಿಸುತ್ತಲ್ಲ ಇದು. ನೆಕ್ಸ್ಟ್ ಒನ್ ಬ್ಲ್ಯಾಕ್, ಕನಕಾಂಬ್ರ red, bottle green, mustard and pink, wine, orange and parrot green. ಪ್ರತಿಯೊಂದು ಕಲರು ತುಂಬಾ ಚೆನ್ನಾಗಿದೆ. ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬುಕಿಂಗ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದೆಲ್ಲ limited pieces, single single pieces ಇರುತ್ತೆ. ಶಾಪಿಗೆ ಬಂದು ಟೂ ಡೇಸ್ ತ್ರೀ ಡೇಸ್ ಆದ್ಮೇಲೆ ತಗೊಂತೀನಿ ಅಂತ ಯೋಚನೆ ಮಾಡ್ತಿದ್ರೆ ಕಲರ್ ಸ್ಟಾಕ್ ಔಟ್ ಆಗುತ್ತೆ. ಇಲ್ಲ ಸೇಮ್ ಡೇ ಇವತ್ತೇ ಬನ್ನಿ, ನೀವು ಸಿಗತ್ತೆ. ಇವತ್ತೇ ಬಂದ್ರೆ ಸೇಮ್ ಸಿಗತ್ತೆ. ಸೊ ಇದು ಗ್ರೀನ್, ಪಿಂಕ್, ನೆವಿ ಬ್ಲೂ.
ಚೆನ್ನಾಗಿದೆ ನೋಡಿ.
ಇನ್ನೊಂದು red, mustard, black, royal blue, parrot green, pink, magenta pink.
Full open ಮಾಡಿ ತೋರಿಸ್ತೀನಿ. ಹಿಂಗ್ ಹಿಂಗ್ ನೋಡಿ.
Royal blue, Ananda blue and winish pink. ಎಲ್ಲ ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಇರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗುತ್ತೆ. ಓಪನ್ ಪಿಕ್ಸ್ ಕಳಿಸ್ಲಿಲ್ಲ, ಲೇಟ್ ಆಗತ್ತೆ, ಬುಕ್ ಮಾಡೋ ಅಷ್ಟರಲ್ಲಿ ಸೋಲ್ಡ್ ಔಟ್ ಆಗತ್ತೆ ಅಂತ ಹೇಳಿ ಕಂಪ್ಲೇಂಟ್ಸ್ ಬಂತು. ಅದಕ್ಕೆ ನಾನು ಪ್ರತಿಯೊಂದು ಓಪನ್ ಮಾಡಿ ತೋರಿಸ್ಬಿಡ್ತಾ ಇದ್ದೀನಿ. ಸೊ ನೀವು ಓಪನ್ ಪಿಕ್ಸ್ಗೆ ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ಇಮಿಡಿಯೇಟ್ ಆಗಿ ತೆಕ್ಕೊಂಡ್ಬಿಡ್ಬೋದು. So blue, pink, parrot green, royal blue, wine, Ananda. Ananda ಅಂದ್ರೆ ಕಾಪರ್ ಸಲ್ಫೇಟ್ ಬ್ಲೂ ಅಂತಾರಲ್ಲ, ಅದಕ್ಕೆ ಆನಂದ ಅನ್ನೋದು. ಸೊ ಮುಂದಿನ ಸೀರೆ ಲೈಟ್ ವೈನ್, ಅದಕ್ಕೆ onion pink, leaf green, Ananda blue, lavender, navy blue, Ananda blue, off white, pink, magenta pink, orange, black. So ಇದು ಕೊನೆಯ ಸೀರೆ ಆಗಿರುತ್ತೆ. ಸೊ ಇಷ್ಟು ಕಲರ್ಸ್ ಬಂದಿದೆ. ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್, ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ. ಸ್ಕ್ರೀನ್ ಶಾಟ್ ತಗೊಂಡು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ಸ್ ಇದೆ ಎಲ್ಲಾನು. ಸೊ ಬೇಗ ಸೋಲ್ಡ್ ಔಟ್ ಆಗುತ್ತೆ ಇದೆಲ್ಲ. ಈ ತರದಿನ ಹೆಚ್ಚಿನ ಕಲೆಕ್ಷನ್ಸ್ ನೋಡ್ಬೇಕು, ಬೇರೆ ಕಲರ್ ಕಾಂಬಿನೇಷನ್ಸ್, ಬೇರೆ ಡಿಸೈನ್ಸ್ ನೋಡ್ಬೇಕು ಅಂದ್ರೆ ಶಾಪ್ ಬನ್ನಿ. ಶಾಪ್ ಅಲ್ಲಿ ಕೂಡ ಈ ತರದ ಹೆಚ್ಚಿನ ಕಲೆಕ್ಷನ್ ಸಿಗುತ್ತೆ. Thank you.